Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bigg Boss ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನಿನ್ನೆ ಬಿಗ್ ಬಾಸ್ನಲ್ಲಿ ನಡೆದಿರುವಂತಹ ಟಾಸ್ಕ್ಗಳ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಬಹಳ ಹೈಲೈಟ್ ಅಂತ ಹೇಳಿದ್ರೆ ಏನು, ಕ್ಯಾಪ್ಟನ್ಸಿ ಓಟ ಅಂತ ಬಂದಾಗ ಬಿಗ್ ಬಾಸ್ ಕೊಟ್ಟಿರುವಂತಹ ಟಾಸ್ಕ್ ಜೊತೆಗೆ ಅದರಲ್ಲಿ ಬೆಂಬಲಿಗರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಆಗಿರುವಂತಹ ಟ್ವಿಸ್ಟ್ ನಿಜಕ್ಕೂ ಕೂಡ ಸಖತ್ ಕ್ಯೂರಿಯಸ್ ಆಗಿತ್ತು. ಸೊ ಒಂದು ಆ ವಿಚಾರದ ಕುರಿತಂತೆ ನಾವು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ. ನೆನ್ನೆಯ ಹೈಲೈಟ್ಸ್ನ ಕುರಿತಂತೆ ಮಾತನಾಡೋದಕ್ಕೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello Manju, welcome to the show. Hello ರಘುವೀರ್, welcome to the show.
ನಮಸ್ತೆ.
Yes ರಘುವೀರ್, ನಿಮ್ಮಿಂದನೇ ಸ್ಟಾರ್ಟ್ ಮಾಡೋದಾದರೆ ಆ್ಯಕ್ಚುಲಿ ನಿನ್ನೆ ಬಿಗ್ ಬಾಸ್ ಜೊತೆಗೆ ಅಶ್ವಿನಿ ಅವರು ಮಾತನಾಡ್ತಾ ಇರ್ತಾರೆ, ಅಂದರೆ ಉಪವಾಸ ಎಲ್ಲ ಮಾಡೋದು ಯಾಕೆ ಅಂತ ಹೇಳಿ. ಬಟ್ ಅಶ್ವಿನಿ ಅವ್ರದ್ದು ಒಂದು ಪಾಯಿಂಟ್ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ನನಗೆ, ಏಜ್ ಇದೆ, ಆ ಒಂದು ಏಜಿಗೆ ತಕ್ಕಂತೆ ಬೆಲೆ ನನಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ ಮನೆಗೆ ಅವ್ರು ಬಂದಿದ್ದು ಯಾಕೆ ಅಂತ ಹೇಳಿ. ರಘುವೀರ್, ಏನು ಹೇಳ್ತೀರಾ?
ಆ, ಅದೇ ನಾವು ಮೊದಲಿಂದನೂ ಅದೇ ಒಂದು ಹೇಳ್ತಾ ಇದ್ದೀವಿ, ಏನಂದ್ರೆ ನಿಮ್ ಇಲ್ಲಿ ಏನಾಗುತ್ತೆ ಅಂದ್ರೆ ದೊಡ್ಡೋರು ಚಿಕ್ಕವರು ಮೇಲು ಕೀಳು ಇವೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಬರಲ್ಲ.
ಹ್ಮ್
ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಇಂಡಿವಿಜುವಲ್ ಆಗಿ ನೀವು ಹೋಗ್ತೀರಾ ಅಂದಮೇಲೆ ಇಲ್ಲಿ ಯಾವ ರೀತಿ ಅಂದ್ರೆ ನಿಮಗೆ ಅಲ್ಲಿ ಏನು ನಿಮಗೆ ಏನನ್ನು ತಗೊಳ್ಬೇಕಾದ ಒಂದು ಎಕ್ಸ್ಪೆಕ್ಟ್ ಮಾಡ್ಬೇಕು ಆಗುತ್ತೆ.
ಹ್ಮ್
ಏನಂದ್ರೆ ಎಕ್ಸೆಪ್ಟು ಮಾಡ್ಬೇಕಾಗತ್ತೆ. ಅಲ್ಲಿ ಏನು ಯಾರು ಏನಾದ್ರು ಹೇಳಿದ್ರು ಅಂದ ಅಂದ್ರೆ ಅದೊಂದು ಆಟ, ವ್ಯಕ್ತಿತ್ವಗಳ ಆಟ ಆಗಿರುತ್ತೆ.
ಹೌದು,
ಅಲ್ಲಿ ಯಾರು ಬೇಕಾದ್ರೆ ಏನ್ ಬೇಕಾದ್ರೂ ಹೇಳ್ತಾರೆ.
ಹ್ಮ್
ಆ, ಅಂದ್ರೆ ಏನ್ ಬೇಕಾದ್ರೂ ಹೇಳ್ತಾರೆ ಅಂದ್ರೆ ಅಲ್ಲಿ ಆಟದ ಬರದಲ್ಲಿ ಆ, ಕೆಲವೊಂದಿಷ್ಟುಗಳು ಮಾತುಗಳು ಬರ್ತವೆ. ಆ, ಹೋಗೆ ಬಾರೆ ಅಂತ ಏನು ಅವರನ್ನ ಡೈರೆಕ್ಟ್ ಆಗಿ ಹೇಳಿರ್ಲಿಲ್ಲ. ಇಲ್ಲಿ ಇದುವರೆಗೂ ಅವ್ರು ಏನ್ ಅನ್ಕೊಂಡು ತಿಳ್ಕೊಂಡಿದ್ದಾರೆ, ತಾ ಅವರಿಗಷ್ಟೇ ಅದನ್ನ ಹೇಳ್ತಾ ಇದ್ದಾರೆ, ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದಾರೆ.
ಟಾರ್ಗೆಟ್ ಮಾಡಿ ಹೇಳ್ತಾರೆ.
ಇವ್ರು ಮಾತಾಡ್ತಿರೋದು ಅವ್ರಿಗೆ ಲೆಕ್ಕದಲ್ಲೇ ಇಲ್ಲ. ನಾವು ಮೊದಲೇ ವಾರದಿಂದನೂ ನೋಡಿದ್ವಿ, ರಕ್ಷಿತಾ ಅವ್ರ ಬಗ್ಗೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಭಾಳ ಮಾಡಿದ್ರು ಅಶ್ವಿನಿ ಗೌಡ ಅವರು. ಅವ್ರಿಗೆ ಅದೆಲ್ಲ ನೆನಪಿಲ್ಲ. ಒಂದು ಹುಡುಗಿ ಅಂತ ರಕ್ಷಿತಾ ಗೌಡನು ಒಂದು ಹುಡುಗಿನೇ ಆಗಿದ್ರು. ಅವರಿಗೂ ಹೋಗೆಲೆ ನೀನ್ ಯಾವಳೆ, ನಿನ್ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ.
ಅವ್ರು ಇವಾಗ ಈ ಮಾತನ್ನು ಹೇಳ್ತಿದ್ದಾರೆ ಅಂತಂದ್ರೆ ಹಿಂದೆ ನಾನು ಹೇಗಿದ್ದೆ ಅನ್ನೋದನ್ನ ಅವ್ರು ನೆನ್ಪಿಟ್ಕೋಬೇಕು.
ಹೌದು ಹೌದು, ಅವೆಲ್ಲ ಸರಿ. ನೀವು ಸರಿ ಇದ್ದಿದ್ರೆ ಇಲ್ಲಿ ಬಂದು ಕೂತ್ಕೊಂಡು ಆ ಕ್ವಶನ್ ಕೇಳಿದಿದ್ರೆ ವ್ಯಾಲಿಡ್ ಅನ್ಸ್ಬೋದು. ಯಾಕಂದ್ರೆ ಹೌದು, ನಮ್ ನೋಡೋರಿಗೂ ಅನ್ಸುತ್ತೆ, ಹಾ ಹೌದು ಇವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದಾರೆ, ಇವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ.
ಹ್ಮ್ ಹೌದು.
ಇವರೇ ತಪ್ಪು ಮಾಡಿದ್ದಾರೆ, ಇವರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಅಂದಮೇಲೆ ಇವರು ಅಲ್ಲಿ ಆಟದಲ್ಲಿ ವೀಕ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಇವರಿಗೆ ಆ ಮನೆಯಲ್ಲಿ ಬಿಗ್ ಬಾಸ್ ಮನೆ ಅಂದ್ರೆ ಅದೇ ರೀತಿ ಇರುತ್ತೆ, ಎಲ್ಲರೂ ಅದೇ ರೀತಿ ಆಟನೇ ಆಟ ಆಡ್ಕೊಂಡು ಬಂದಿದ್ದಾರೆ. ಆದ್ರೆ ಇಲ್ಲಿ ಅವ್ರು ಹೊಂದ್ಕೊಳಕ್ ಆಗಿಲ್ಲ ಅಂದ್ರೆ ಅವರು ವೀಕ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ.
ಹ್ಮ್
ಇವರಿಗೆ ಮುಂದೆ ಹೋಗಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವರಿಗೆ ಮೊದಲೇ ವಾರ ಈ ಒಂದು ಮೊದಲೇ ಒಂದು ಫಸ್ಟ್ ಹಾಫ್ ಅಲ್ಲೇ ಇವರು ಮನೆ ಬಿಟ್ಟು ಹೋಗ್ತೀನಿ ಅನ್ನೋ ಮಾತಾಡಿದಿದ್ರೆ ಅವರಿಗೆಲ್ಲ ಒಂದ್ ಕಡೆ ಮುಂದೆ ಹೋಗೋದಕ್ಕೆ ಕಷ್ಟ ಆಗ್ಬೋದು.
ಹ್ಮ್
ಆ ಒಂದು ಇದರಲ್ಲಿ ಅವರು ಇವೆಲ್ಲ ನೋಡೇ ಬರಬೇಕಿತ್ತು ಅಂತ ಅವ್ರು ಮೊದಲೇ ಡಿಸಿಷನ್ ಮಾಡ್ಕೊಬೇಕಿತ್ತು. ಇವಾಗ ಬಂದು ಬಿಗ್ ಬಾಸ್ ಹತ್ರ ಜಗಳ ಆಡೋದು ಅಥವಾ ಮಾತು ಕೇಳೋದು ಅದೆಲ್ಲ ಒಂದ್ ಕಡೆ ಸರಿ ಅನ್ಸಲ್ಲ. ಗೊತ್ತಿತ್ತು ಈ ಬಿಗ್ ಬಾಸ್ ಮನೇಲಿ ಇದೇ ರೀತಿ ಮಾತುಗಳು ಬರುತ್ತವೆ, ಯಾಕಂದ್ರೆ ನೀವು ಅದೇ ರೀತಿ ಮಾತಾಡ್ತಿದ್ದೀರಾ, ನೀವು ಅದನ್ನೇ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್
ಆ ಒಂದು ರೀತಿಲಿ ಅವ್ರು ಮಾತಾಡಿರೋದು ಎಲ್ಲೋ ಒಂದ್ ಕಡೆ ಸರಿ ಇಲ್ಲ ಅನ್ಕೊಂತೀನಿ.
ಓಕೆ, ಸೊ ಮಂಜು, ಇನ್ನು ಕ್ಯಾಪ್ಟನ್ಸಿ ಅಂತ ಬಂದಾಗ ಅಭಿ, ಧ್ರುವಂತ್ ಹಾಗೆ ರಾಶಿಕಾ ಇವರ ಮೂರು ಜನದಲ್ಲಿ ಯಾರನ್ನ ನೀವು ಸೆಲೆಕ್ಟ್ ಮಾಡ್ತೀರಾ ಅಂತ ಅಂದಾಗ ಅಭಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ, ನಿಮಗೇನು ಅನ್ನಿಸ್ತು?
ನನಗೆಲ್ಲ ಅಭಿಗಿಂತ ರಾಶಿಕಾ ಒಂದು ವೆಲ್ ಕ್ವಾಲಿಫೈಡ್ ಇದ್ದರು. ಯಾಕೆ ಅಂತಂದರೆ ಗೇಮ್ ಅಂತ ಬಂದಾಗ, do or die situation ಅಂತ ಬಂದಾಗ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೇಮ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇನ್ನೊಂದು ಏನು ಅಂತಂದರೆ ಅಲ್ಲಿ ಮನೇಲಿ ಫೇವರ್ ಗೇಮಲ್ಲಿ ಯಾರು ಕಾಂಪಿಟೇಟ್ರು ಅಂತ ಬಂದಾಗ ರಾಶಿಕಾ ರಾಶಿಕಾ ಬರ್ತಾರೆ.
ಹ್ಮ್
ಅಭಿ ಯಾವುದೇ ಒಂದು ಕಾಂಟ್ರಿಬ್ಯೂಷನ್ ಇಲ್ಲ. ಒಂದೆಲ್ಲೋ ಅವರು ಅಶ್ವಿನಿ ಗೌಡ ಅವ್ರ ಹೆಸರು ತಗೋತಾರೆ, ಆವಾಗ ಅವ್ರನ್ನ ಏನು ನಾನು ನಾನು ಸಾಧನೆ ಮಾಡೋಕೆ ನೋಡ್ಕೋತಾರೆ, ಅಂದರೆ ನಾನು ಇದ್ದೀನಿ ಗೇಮಲ್ಲಿ ಅಂತ. ಸೊ ಅದು ಬಿಟ್ಟರೆ ಯಾವ ಗೇಮಲ್ಲೂ ನಾನು ಇದುವರೆಗೂ ಅವ್ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ನೋಡಿಲ್ಲ.
ಹ್ಮ್
ಸೊ ಅದಾದಮೇಲೆ ಕೆಲವೊಂದು ಕಾಂಟ್ರವರ್ಸಿಗಳಿಗೆ ಮೂವ್ ಇದು ಏನು ಸ್ಟ್ಯಾಂಡ್ ತಗೊಂಡಿರೋದು ನೋಡಿಲ್ಲ.
ಹ್ಮ್ ಇನ್ವಾಲ್ವ್ ಆಗೋದಿಲ್ಲ, ಒಬ್ಬರೇ ಇಂಡಿವಿಜುವಲ್ ಆಗಿರ್ತಾರೆ.
ಈಗ ಹೌದು, ತುಂಬಾ ಇದ್ದಾರೆ. ಸೊ ಅದರಿಂದನೇ ನೋಡಿ ಆರು ಮೂ ಆರು ಜನನೂ ನಾಮಿನೇಷನ್ ಮಾಡಿದ್ದಾರೆ. ಇವರು ಎಲ್ಲೂ ಇರಲ್ಲ, ಇಂಡಿವಿಜ ಇನ್ಕ್ಲೂಡ್ ಆಗಲ್ಲ. ಸೊ ಎಲ್ಲ ಬಂದಾಗ ಎಲ್ಲೋ ಒಂದು ಕಡೆ ರಾಶಿಕಾನು ವೆಲ್ ಡಿಸರ್ವ್ಡ್ ಅಂತಿತ್ತು. ಸೊ ಅಲ್ಲಿ ಮನೆ ವಾದ ವಿವಾದಗಳು ಮಾತುಕತೆಗಳು ಆದಾಗ ಅಭಿಗೆ ಒಂದು ಎಲ್ಲೋ ಒಂದು ಕಡೆ ಒಂದು ಚಾನ್ಸ್ ಸಿಕ್ತು ಲಕ್ಕಲ್ಲಿ. ಅದು ಬಿಟ್ಟರೆ
ಸೊ ನಿಮ್ಮ ಪ್ರಕಾರ ರಾಶಿಕಾ ಅವರಿಗೆ ಕ್ಯಾಪ್ಟನ್ಸಿ ಪಟ್ಟ ಸಿಗ್ಬೇಕು?
ಯಾಕೆಂದರೆ ಇಷ್ಟುವರೆಗೂ ನಾವು ಬರೇ ಮೇಲ್ ಕ್ಯಾಪ್ಟನ್ಸಿ ನೋಡ್ಕೊಂಬಂದ್ವಿ.
ಹ್ಮ್ ಹೌದು. ಹ್ಮ್
ಸೊ ಒಂದು ಫಿಮೇಲ್ ಕ್ಯಾಪ್ಟನ್ಸಿ ನೋಡಿದ್ರೆ ಎಷ್ಟೋ ಬೆಟ್ರ್ ಆಗೋದು, ಬದಲಾವಣೆಗಳಾಗೋದು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋಡ್ಬೋದಿತ್ತು.
ಹ್ಮ್ ಓಕೆ, ಸೊ ರಘುವೀರ್, ನಿಮಗೇನು ಅನ್ನಿಸ್ತು? ಅಭಿ ಅವ್ರನ್ನ ಚೂಸ್ ಮಾಡಿದ್ದು ವ್ಯಾಲಿಡ್ ಇತ್ತಾ?
ನನಗೆ ಎಲ್ಲೊಂದು ಕಡೆ ರಾಶ್ ರಾಶಿಕಾಗ ಒಂದು ಚಾನ್ಸ್ ಸಿಗಬೇಕಿತ್ತು.
ಹ್ಮ್
ಅಭಿಷೇಕ್ ಡಿಸರ್ವ್ ಅನ್ನೋಕ್ಕಿಂತ ರಾಶಿಕಾಗ ಎಲ್ಲೋ ಒಂದು ಕಡೆ ಚಾನ್ಸ್ ಸಿಗಬೇಕಿತ್ತು. ಯಾಕಂದ್ರೆ ನಾವು ನೋಡಿದ್ವಿ, ಅವರು ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಚೆನ್ನಾಗಿ ಆ ಟಾಸ್ಕನ್ನು ಆಟ ಆಡ್ತಾ ಇದ್ರು.
ಹ್ಮ್
ಎಲ್ಲೋ ಒಂದು ಕಡೆ ಅವರ ಒಂದು ಕೆಲವೊಂದಿಷ್ಟು ಡಿಸಿಷನ್ಗಳು ಅವರಿಗೆ ಮುಳುವಾಗ್ತಿತ್ತು ಹಿಂದಿನದಲ್ಲಿ.
ಹ್ಮ್
ಅವ್ರಿಗೆ ಅದೇ ಗಿಲ್ಲಿ ಅವರು ಹೇಳ್ದಂಗೆ ಅವ್ರೊಂದು ಸ್ವಲ್ಪ ಅನ್ಫೇರ್ ಥರ ಆಗಿತ್ತು. ಆದರೆ ಅನ್ಫೇರ್ ಅಂತಲೂ ಅದು ಹೇಳಕ್ ಬರಲ್ಲ. ಆ ಮೂಮೆಂಟಲ್ಲಿ ಗಿಲ್ಲಿ ಮಾಡಿರೋದು ನಮಗೂ ಸರಿ ಅನ್ಸಿತ್ತು.
ಹ್ಮ್
ಯಾಕಂದ್ರೆ ಅವರು ಸ್ಟ್ಯಾಂಡ್ ಸರಿ ಇರ್ತಾ ಇರಲಿಲ್ಲ ರಕ್ಷಿತಾ ವಿಚಾರದಲ್ಲಿ. ರಕ್ಷಿತಾ ಅವರನ್ನ ಪರ್ಸನ್ ಆಗಿ ಟಾರ್ಗೆಟ್ ಮಾಡ್ತಿದ್ರು. ಆ ಒಂದು ಹಂತದಲ್ಲಿ ಅವರು ಕ್ಯಾಪ್ಟನ್ಸಿ ಆಗಕ್ಕೆ ಅವರಿಗೆ ಸರಿ ಅನಿಸ್ತಾ ಇರಲಿಲ್ಲ. ಆ ಒಂದು ವಿಚಾರದಲ್ಲಿ ಇವಾಗ ಅವರು ಏನು ಹಳೆ ಒಂದು ರಾಶಿಕಾ ಏನು ಆಟ ಆಡ್ಕೊಂಡು ಬರ್ತಿದ್ರಲ್ಲ, ಈ ವಾರ ಅದನ್ನ ಸರಿಪಡಿಸ್ಕೊಂಡಿದ್ರು.
ಹ್ಮ್
ಈ ಒಂದು ಹಂತದಲ್ಲಿ ಅವ್ರಿಗೆ ಕ್ಯಾಪ್ಟನ್ಸಿ ಆಗೋಕೆ ಎಲ್ಲ ಅರ್ಹ ಅರ್ಹತೆಗಳು ಇದ್ವು. ಆ ಒಂದು ವಿಚಾರದಲ್ಲಿ ಅವರಿಗೆ ಈ ಒಂದು ಕ್ಯಾಪ್ಟನ್ಸಿ ಸರಿಯಾಗಿ ಸಿಕ್ಕಿದ್ದಿದ್ರೆ ಅವರು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ರು ಅನ್ನೋದು ಒಂದು ಕಾ ಗೊತ್ತಾಗ್ತಿತ್ತು. ಯಾಕಂದ್ರೆ ಅವರು ಹಿಂದಿನ ಏನು ವಾರಗಳಿದ್ದ ರಾಶಿಕಾ ಆಗಿ ತುಂಬ ಬದಲಾವಣೆಗಳು ಕಂಡಿದ್ವಿ ಅವರು ಅವರಲ್ಲಿ. ಚೆನ್ನಾಗಿ ಇರೋ ಆಟನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಿತ್ತು. ಅವರು ನೋಡಿದ್ರೆ ಅವರು ಯಾವಾಗ ಗಿಲ್ಲಿ ಅವ್ರ ಜೊತೆ ಅವರಿಗೆ ಹಿಂದಿನಿಂದಲೂ ಸರಿ ಇರಲಿಲ್ಲ. ಆದರೆ ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಲಾಯಲಿಟಿ ಅಂತ ಒಂದು ಏನಿತ್ತಲ್ಲ, ಲಾಯಲ್ ಆಗಿ ಒಂದೇ ಟೀಮಲ್ಲಿ ಆಟ ಆಡಿದ್ರು.
ನಿಯತ್ತಿನ ಆಟ ಆಡಿ ಮತ್ತೆ ಎಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡಬೇಕು ಕಂಟಿನ್ಯೂ ಆಗಿ ಮೂರು ಆಟದಲ್ಲಿ ಒಂದೇ ಟೀಮ್ನಲ್ಲಿ ನಿಂತು ಆಟ ಆಡಿ ಗೆಲ್ಸಿದ್ದಾರೆ.
ಹ್ಮ್
ಎಷ್ಟು ಗಿಲ್ಲಿಯವರು ಆ ಒಂದು ಟಾಸ್ಕ್ ಗೆಲ್ತಾರಲ್ಲ, ಅದರಲ್ಲಿ ರಾಶಿಕಾ ಅವ್ರ ಪಾತ್ರನೂ ಬಹಳ ತುಂಬಾ ಮುಖ್ಯವಾಗಿತ್ತು.
ಹ್ಮ್
ಅದೇ ಒಂದು ಇದರಲ್ಲಿ ಮತ್ತೆ ಮೊದಲನೇ ಟಾಸ್ಕಲ್ಲೂ ತುಂಬಾ ಜಗಳ ಆಡಿರ್ತಾರೆ ಜಾನ್ವಿ ಅವ್ರ ಜೊತೆ. ಆ ಒಂದು ಟಾಸ್ಕಲ್ಲೂ ಅವರು ತುಂಬಾ ಚೆನ್ನಾಗಿ ಇರೋ ಆಟನ ಆಟ ಆಡಿರ್ತಾರೆ.
ಹ್ಮ್
ಓವರಾಲ್ ಆಗಿ ಅವ್ರ ಆಟನೂ ಚೆನ್ನಾಗಿತ್ತು, ಮನೆಯಲ್ಲಿ ಅವ್ರ ಸ್ಟ್ಯಾಂಡು ಚೆನ್ನಾಗಿತ್ತು. ಈ ಒಂದು ಹಂತದಲ್ಲಿ ಅವ್ರು ಕ್ಯಾಪ್ಟನ್ಸಿ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೊಂತೀನಿ.
ಓಕೆ, ಮಂಜು ಹೇಳ್ತಾ ಇದ್ರಿ ನೀವು ಕೂಡ ರಾಶಿಕಾ ಅವರಿಗೆ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಯಾವಾಗ ಗಿಲ್ಲಿ ಅವರು ರಾಶಿಕಾ ಅವ್ರ ನೇಮ್ನ ಚೂಸ್ ಮಾಡ್ತಾರೆ ಆಗ ಜಾನ್ವಿ ಟ್ರಿಗರ್ ಆಗ್ತಾರೆ. ಜಾನ್ವಿ ಅವರ ಒಂದು ಟರ್ಮ್ ಮುಗ್ದಿದ್ರು ಕೂಡ ಮತ್ತೆ ಎಂಟ್ರಿ ಆಗ್ತಾರೆ. ಫಿಸಿಕಲ್ ಸ್ಟ್ರೆಂತ್ ಅನ್ನೋದು ಮುಖ್ಯ ಆಗಲ್ಲ, ಇಲ್ಲಿ ವ್ಯಕ್ತಿತ್ವ ಅನ್ನೋದು ಮುಖ್ಯ ಆಗತ್ತೆ ಅಂತ ಹೇಳಿ ಜಾನ್ವಿ ಅವರು ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಜಾನ್ವಿ ಅವರು ಹೇಳಿರುವಂತಹ ಮಾತು ನಿಮ್ಗೇನು ಅನ್ನಿಸ್ತು?
ನನಗೆ ಅವ್ರು ಜಾನ್ವಿ ಅವರು ಯಾವಾಗಲೂ ನೆಗೆಟಿವ್ ಥಾಟೇ ಜಾಸ್ತಿ ಮಾತಾಡೋದು.
ಹ್ಮ್
ಬಿಗ್ ಬಾಸ್ ಮನೆ ಅಂತ ಬಂದರೆ ಅಶ್ವಿನಿ ಗೌಡ ಜಾನ್ವಿನ ಒಂದು ಕಡೆ ಇಟ್ಟರೆ ಇನ್ನೆಲ್ಲ ಒಂದು ಕಡೆ ಗೇಮ್ ಅಂತ ಬಂದಾಗ, ಒಂದು ಮಾತುಕತೆ ಅಂತ ಬಂದಾಗ ಯಾವುದೇ ಒಂದು ಗ ಸೌಂಡ್ ಸೌಂಡ್ ಪೊಲ್ಯೂಷನ್ ಆಗಲ್ಲ ನೋಡಿ.
ಹ್ಮ್ ಹ್ಮ್
ಎಲ್ಲೂ ನಾನು ಸೌಂಡ್ ಪೊಲ್ಯೂಷನ್ ಆಗಿರೋದು ನೋಡಿಲ್ಲ, ಆಗಿರೋದು ಜಾಸ್ತಿ ಇವ್ರುಗಳ ಮಧ್ಯೆನೇ ನೋಡಿ.
ಹ್ಮ್
ಗೇಮ್ ಅಂತ ಬಂದಾಗ ರಾಶಿಕಾ ಮಧ್ಯೆ ಇವ್ರ ಮಧ್ಯೆ ಬಂದಾಗ ನೋಡಿ ಏಕವಚನ ಎಲ್ಲ ಬಂದ್ವು. ಸೊ ಅದು ಹೆಂಗೆ ಹೆಂಗೆ ಅಂದರೆ ಕೈ ಕೈ ಮಿಲಾಯಿಸೋ ಮಟ್ಟಕ್ಕೆ ಬಂದ್ಬಿಟ್ಟು ಹೆಂಗೆ ರಾಶಿಕಾಗೂ ಜಾನ್ವಿಗೂ. ಸೊ ಅಲ್ಲಿ ಫೇರಾಗಿ ಗೇಮ್ ಆಡಿದರೆ ನೂರಕ್ಕೆ ನೂರು ಪರ್ಸೆಂಟು ಗಿಲ್ಲಿ ಟೀಮ್ ಗೆದ್ದಿರೋದು.
ಹ್ಮ್
ಸೊ ಅಲ್ಲಿ ಹೆಂಗಾಯಿತು ಅಂತಂದರೆ ಆಪೋನೆಂಟ್ ಆಪೋನೆಂಟ್ಗೆ ಯಾವುದೇ ಒಂದು ಉಸ್ತುವಾರಿ ಅಂತ ಕೊಟ್ಟಾಗ ಸೊ ಅಲ್ಲಿ ಅವ್ರೇನು ಮಾಡ್ತಾರೆ, ಸ್ಟಾಪ್ ಮಾಡಲ್ಲ, ಪಾಸ್ ಮಾಡಲ್ಲ, ಗಲಾಟೆ ಆಗಲಿ ಅಂತಾರೆ. ಗಲಾಟೆ ಆಗೋ ಟೈಮಲ್ಲಿ ಇನ್ನೊಬ್ರು ನುಸ್ಳ್ಕೊಂಡು ಹೋಗ್ತಾರೆ.
ಹ್ಮ್
ಸೊ ಅವಾಗ ಅವ್ರು ಮಾತಾಡೋದು ಎಷ್ಟು ಸರಿ ಅಂತಂದರೆ, ಗಿಲ್ಲಿ ಮಾತಾಡೋದಕ್ಕೆ ಒಂದು ಏನೋ ಒಂದು ಟಕ್ಕರ್ ಕೊಡಬೇಕಲ್ವಾ, ಸೊ ಆ ಟಕ್ಕರ್ ಕೊಡೋ ಒಂದು ಬರದಲ್ಲಿ ಅವ್ರು ಮಾತಾಡಿದ್ದಾರೆ, ಅದು ಸರಿಯಲ್ಲ ಅಂತ ನಾನು ಅಂತೀನಿ. ಇನ್ನೊಂದೇನು ಅಂತಂದರೆ ಅಶ್ವಿನಿ ಗೌಡರನ್ನ ಫೇವರ್ ಮಾಡೋಕೆ ಹೋಗ್ತಾರೆ, ಅದು ಅವರಿಗೆ ಬರ್ತಾ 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 ಮುಳ್ಳಾಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್ ಇನ್ನೂ ಕೂಡ ಅವ್ರು ಎಚ್ಚೆತ್ಕೊಂಡಿಲ್ಲ.
ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಹೌದು
ಓಕೆ, ಗಿಲ್ಲಿಗೆ ಟಕ್ಕರ್ ಕೊಡೋದು ಇಲ್ಲಿ ಒಂದು ಭಾಗ ಆಗಿರ್ಬೋದು ರಘುವೀರ್, ಅದನ್ನ ಬಿಟ್ಟು ಎಲ್ಲೋ ನಾನು ಇದ್ದೀನಿ ಅದನ್ನ ಬಿಟ್ಟು ಜಾನ್ವಿ ಅವ್ರನ್ನೇ ಎಲೆಕ್ಟ್ ಮಾಡುವಂಥದ್ದು ಯಾಕೆ ಅಂದ್ರೆ ಜಾನ್ವಿ ಅವರು ರಾಶಿಕಾ ಅವ್ರನ್ನ ಚೂಸ್ ಮಾಡುವಂಥದ್ದು ಯಾಕೆ ಅನ್ನೋ ಒಂದು ಆಟಿಟ್ಯೂಡ್ ಅವರಲ್ಲಿದೆ. ಏನ್ ಹೇಳ್ತೀರಾ?
ಜಾನ್ವಿ ಅವ್ರು ಯಾರು ಮೇಡಮ್? ಜಾನ್ವಿ
ಅಂದ್ರೆ ಜಾನ್ವಿ ಇವಾಗ ಏನ್ ಹೇಳ್ತಾರೆ, ಗಿಲ್ಲಿ ಯಾಕೆ ಚೂಸ್ ಮಾಡಿದ್ದು ಅಂತ ಹೇಳ್ತಾರೆ ಅಂತಂದ್ರೆ ಬರೀ ಇಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಬೇಕು ಅನ್ನುವಂಥದ್ದಲ್ಲ ಅಂತ ಹೇಳಿ.
ಸರ್, ನಾನು ಹೇಳ್ತೀನಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸೊ ಯಾರು ಜಾನ್ವಿ ಅವರು ಹೇಳ್ತಾರೆ, ಇಲ್ಲಿ ಒಂದು ಕಾಫಿ ಪುಡಿಯಿಂದ ಬರುತ್ತೆ ಮ್ಯಾಟ್ರು, ಕದ್ದು ಕದ್ದು ಮುಚ್ಚಿ ಇದು ಮಾಡ್ತೀವಿ, ಆಟ ಆಡ್ತೀವಿ.
ಹಾ ಹ್ಮ್
ಆ ಮ್ಯಾಟ್ರು ಬಂದಾಗ ಮನೆ ಅಂತ ಬಂದಾಗ ಯಾರು ನಾ ಎಲೆಕ್ಟ್ ಆಗಲ್ಲ ಕ್ಯಾಪ್ಟನ್ಸಿಗೆ. ಯಾಕಂದರೆ ಅಷ್ಟು ಎಲ್ಲನೂ ಕಳಪೆನೇ ಮಾಡಿದ್ದಾರೆ, ಎಲ್ಲ ಕಳ್ತನ ಮಾಡಿದ್ದಾರೆ, ಹಾಲು ಕದ್ದಿದ್ದಾರೆ, ಕಾಫಿ ಪುಡಿ ಕದ್ದಿದ್ದಾರೆ, ಹಣ್ಣು ಕದ್ದಿದ್ದಾರೆ, ಮೊಟ್ಟೆ ಕದ್ದಿದ್ದಾರೆ, ತುಂಬ ಕದ್ದಿರೋದ್ರಿಂದ ಜಾನ್ವಿ ಅವ್ರು ಹೇಳೋದು ಗಿಲ್ಲಿಗೆ ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಎಲ್ಲರೂ ಕದ್ದಿರೋದ್ರ ಕದ್ದಿರೋರೇ ಆದರೆ ಇವರು ಕ್ಯಾಪ್ಟನ್ಸಿಗೆ ಇರಲ್ವಲ್ಲ, ಯಾರು ಅಶ್ವಿನಿ ಗೌಡನು ಕ್ಯಾಪ್ಟನ್ಸಿ ಇರಲ್ಲ, ಅಭಿನೂ ಕ್ಯಾಪ್ಟನ್ಸಿ ಇರಲ್ಲ, ಎಲ್ಲ ಇನ್ವಾಲ್ವ್ ಆಗಿರ್ತಾರೆ. ಸೊ ಅಂತ ಒಂದು ಸಂದರ್ಭದಲ್ಲಿ ಇವ್ರಿಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ. ಯಾಕೆಂದರೆ ತಪ್ಪುಗಳ ಮೇಲೆ ತಪ್ಪಾಗ್ತಿದೆ, ಕ್ಯಾಪ್ಟನ್ ಮೇಲ್ ಕ್ಯಾಪ್ಟನ್ ಯಾಕೆ ಫಿಮೇಲ್ ಕ್ಯಾಪ್ಟನ್ನು ನಾವು ನೋಡೋಣ ಅನ್ನೋ ಒಂದು ಮಟ್ಟಕ್ಕೆ ಬರ್ತಾರೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರಾಶಿಕಾನ ತಗೋತಾರೆ, ಮೇ ಬಿ ಕಾವ್ಯ ತಗೋಬೋದು ಅಂದ್ಕೊಂಡಿದ್ದೆ.
ಹ್ಮ್
ಸೊ ನೀವು ನೋಡಿ, ರಾಶಿಕಾ ತಗೊಂಡಾಗ ನನಗೊಂಥರ ಹೆಂಗೆ ಅಂದರೆ ಗಿಲ್ಲಿ ಮೇಲೆ ಇನ್ನೂ ಡಬಲ್ ಫೀಲ್ ಆಯಿತು, ಏನಪ್ಪ ಇವರು ಇಂಥ ಒಂದು ಮೆಚುರಿಟಿ ಲೆವೆಲ್ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ. ಸೊ ಅವಾಗ ಇಡೀ ಮನೆ ಫುಲ್ ಶಾಕ್ ಆಯಿತು. ಸೊ ಅದು ಒಂದು ಕಡೆ ಜಾನ್ವಿಗೆಲ್ಲ ಒಂದು ಬರ್ನಿಂಗ್ ಆಗಿದೆ ಅಂತ ನಾನು ಅನಿಸುತ್ತೆ.
ಓಕೆ ಹ್ಮ್ ಕರೆಕ್ಟ್. ಓಕೆ ರಘುವೀರ್, ಇನ್ನು ಗಿಲ್ಲಿ ಅಂಡ್ ಕಾವ್ಯ ಇದೆಲ್ಲ ಆದ್ರ ಮೇಲೆ ಒಂದು ಕನ್ವರ್ಸೇಷನ್ ಮಾಡ್ತಾರೆ. ಆದರೆ ಎಲ್ಲೋ ಒಂದ್ ಕಡೆ ಕಾವ್ಯ ಕಾವ್ಯ ಅವರು ಯಾಕೆ ನೀವು ಚೂಸ್ ಮಾಡಿದ್ದು ಅವ್ರ ನೇಮ್ನ, ರಾಶಿಕಾ ಅವ್ರನ್ನ ಅನ್ನೋದು ಒಂದು ಎಲ್ಲೋ ಟ್ರಿಗರ್ ಆಗಿ ಆ ರೀತಿ ಮಾತಾಡ್ತಾರಾ ಅಂತ.
ಆ, ಇಲ್ಲ, ಅವರು ಕಾವ್ಯ ಅವರಿಗೆ ಎಲ್ಲೂ ರಾಶಿಕಾ ಅವ್ರಿಗೆ ಚೂಸ್ ಮಾಡಿರೋದು ಸಿಟ್ಟು ಬಂದಿಲ್ಲ ಅಥವಾ ಏನು ಟ್ರಿಗರ್ ಏನೂ ಆಗಿಲ್ಲ.
ಅಂದರೆ
ಹ್ಮ್
ಅಲ್ಲಿ ಫನ್ ವೇದಲ್ಲಿ ಏನು ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಆ, ಅಲ್ಲಿ ಗಿಲ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂತಂದ್ರೆ ಒಂದು ಮಹಿಳಾ ಕ್ಯಾಪ್ಟನ್ ಆಗ್ಬೇಕು, ಫಿಮೇಲ್ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಒಂದು ವರ್ಡ್ ಮೇಲೆ.
ಹಾ ಓಕೆ ಯಾ ಆ ಪಾಯಿಂಟ್ನ ಹೇಳಿ. ಹಾ
ಹಾ, ಅದೇ ಆ ಪಾಯಿಂಟ್ ಅಲ್ಲಿ ಏನಾಗುತ್ತೆ, ಆ, ಅಲ್ಲಿ ಕಾವ್ಯ ಅವ್ರು ತಿಳ್ಕೊಂಡಿರೋದು ತಪ್ಪಾಗುತ್ತೆ. ಯಾಕಂದ್ರೆ ಕಾವ್ಯ ಅವ್ರಿಗೆ ಗಿಲ್ಲಿ ಅವ್ರು ಒಂದು ಮೊದ್ ಮೊದಲೇ ಒಂದು ಮಾತು ಹೇಳಿರ್ತಾರೆ, ಆ, ಮೊದಲನೇ ಮಹಿಳಾ ಕ್ಯಾಪ್ಟನ್ ಫಿಮೇಲ್ ಕ್ಯಾಪ್ಟನ್ ಯಾರಾಗ್ಬೇಕಂದ್ರೆ ಕಾವ್ಯ ಆಗಿರ್ಬೇಕು ಅಂತ ಗಿಲ್ಲಿ ಅವ್ರು ಮೊದಲೇ ಹೇಳಿರ್ಬೋದು ಹೇಳಿರ್ಬೋದು ಯಾಕಂದ್ರೆ ನಾವು ನೋಡಿರ್ತೀವಿ ಅವ್ರು ಸಿಕ್ಕಾಪಟ್ಟೆ ಮಾತಾಡ್ತಿರ್ತಾರೆ, ಅಂತ ವಿಷಯದೆಲ್ಲ ಗಿಲ್ಲಿ ಹೇಳ್ತಾ ಇರ್ತಾರೆ.
ಹೌದು.
ಆದ್ರೆ ನಾವು ನಿನ್ನೆ ಅಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಏನಾಗಿರ್ತಂದ್ರೆ, ಅಲ್ಲಿ ಮಹಿಳೆ ಕ್ಯಾಪ್ಟನ್, ಅಲ್ಲಿ ಫಿಮೇಲ್ ಕಂಟೆಸ್ಟೆಂಟ್ ಅಲ್ಲಿ ಇಬ್ರು ಕ್ಯಾಪ್ಟನ್ಸಿ ಆದ್ರೆ ಚೆನ್ನಾಗಿರ್ತಿತ್ತು, ಆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ರಾಶಿಕಾನೇ ಆಗ್ಬೇಕು ಅಂತ ಹೇಳಿಲ್ಲ, ಅಥವಾ ಕಾವ್ಯನೇ ಆಗಿರ್ಬೇಕು ಅಂತಾನೂ ಹೇಳಿಲ್ಲ.
ಹೌದು,
ಅಲ್ಲಿ ಟೋಟಲ್ ಈ ಒಂದು ಹಂತದಲ್ಲಿ ಅವಳಿದ ರಾಶಿಕಾ ಅವರು ಇದ್ದಾರೆ, ರಾಶಿಕಾ ಅವರು ಕ್ಯಾಪ್ಟನ್ ಫಿಮೇಲ್ ಕಂಟ ಕ್ಯಾಪ್ಟನ್ಸಿ ಆದ್ರೆ ಚೆನ್ನಾಗಿರುತ್ತೆ ಅನ್ನೋ ಪದನ ಹೇಳಿದ್ರೆ.
ಹಾ
ವೆಲ್ ಡಿಸರ್ವ್ ಇದ್ರು ರಾಶಿಕಾ ಕಾವ್ಯಾಗ ಹೋಲಿಸ್ಕೊಂಡ್ರೆ.
ಹಾ, ವೆಲ್ ಹೌದು,
ಯಾಕೆಂದರೆ
ಬಟ್ ಅದಕ್ಕೆ ಗಿಲ್ಲಿ ಕೂಡ ಕರೆಕ್ಟಾಗಿ ಕ್ಲಾರಿಟಿ ಕೊಡ್ತಾರ. ಅಂದ್ರೆ ಒಂದ್ ವೇಳೆ ನೀವಿದ್ದಿದ್ರು ಕೂಡ ನಾನು ಹೀಗೆ ಮಾಡ್ತಿದ್ದೆ,
ಹಾ
ಹೌದು
ನಿಮ್ಮನ್ನ ಚೂಸ್ ಮಾಡ್ತಿದ್ವಿ
ಹೌದು
ಹೌದು ಹೌದು
ಅಂತ ಹೇಳಿ.
ಹೌದು.
ಓಕೆ, ಇನ್ನು ಯಾರು ಅಶ್ವಿನಿ ಮತ್ತೆ ಅಭಿ ಅಂತ ಬಂದಾಗ ಕ್ಯಾಪ್ಟನ್ಸಿ ಪಟ್ಟಕ್ಕೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಬಿಗ್ ಬಾಸ್. ಅದರಲ್ಲೂ ಕೂಡ ಇದು ಮೇಜರ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಬೆಂಬಲಿಗರು ಅಂತ ಬಂದಾಗ ಅಶ್ವಿನಿ ಚೂಸ್ ಮಾಡಿದ್ ಯಾರು, ಅದು ರಕ್ಷಿತಾ ಅವ್ರನ್ನ ಚೂಸ್ ಮಾಡಿದ್ದಾರೆ. ಈ ಹಿಂದೆ ಎಲ್ಲ ಏನೇನಾಯ್ತು, ಏನೆಲ್ಲ ದೊಡ್ಡ ಟಾಕ್ಸ್ಗಳಾಯ್ತು ಅನ್ನೋದು ಗೊತ್ತಿದೆ. ಸೊ ಏನ್ ಹೇಳ್ತೀರಾ?
ಅಂದರೆ ನನ್ನ ಪ್ರಕಾರ ಅಶ್ವಿನಿ ಗೌಡ ಈ ಬಿಗ್ ಬಾಸ್ ಮನೇಲಿ ಸಮಯ ಸಾಧಕಿ ಅಂತ ಹೇಳ್ತೀನಿ.
ಹ್ಮ್
ಒಂದು ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ ನೋಡಿ, ಅವ್ರನ್ನ ತೆಗಳ್ಲಿ, ಹೊಗಳ್ಳಿ, ಏನೋ ಒಂದು ಮಾಡಲಿ, ಕೆಳಕ್ಕೆ ಬಿಡಲಿ, ಅಟ್ಟಕ್ಕೇರಿಸ್ಲಿ, ಏನೋ ಒಂದು ಮಾಡಿದಾಗ ಅವ್ರ ಸಮಯಕ್ಕೆ ಅವ್ರು ಬೇಕಷ್ಟೇ.
ಹ್ಮ್ ಹ್ಮ್ ಹೌದು.
ಈಗ ಗಿಲ್ಲಿನೂ ಬೇಕಾಗ್ತಾರೆ, ಆಮೇಲೆ ಅಭಿನೂ ಬೇಕಾಗ್ತಾರೆ, ಧ್ರುವಂತು ಬೇಕು. ನೋಡಿ, ಈವನ್ ಧ್ರುವಂತನು ಹೆಂಗೆ ಅಂದರೆ, ಏ ಬೇಡ ಬೇಡ ಧನು ಧನು ಇರಲಿ ಧನು ಇರಲಿ ಅಂತ ಒಂದು ಒಂದು ಕಡೆ ಲೆಕ್ಕಾಚಾರ ಆದಾಗ ಬೇಡ ನಾನು ನಿಂತೇ ಆಡ್ತೀನಿ ಅಂತ ಹೇಳ್ಬಿಟ್ಟು ಧ್ರುವಂತ ಅವ್ರು ಆಡಿ ಗೆಲ್ತಾರೆ. ಸೊ ಅವಾಗ ಚಪ್ಪಾಳೆ ತಟ್ಟೋದೇನು ಕೇಳ್ತೀರಾ, ಖುಷಿ ಆಗೋದೇನು ಕೇಳ್ತೀರಾ, ಅದು ಒಂದು ಕಡೆ ಆಗುತ್ತೆ.
ಹ್ಮ್ ಹ್ಮ್
ನೋಡಿ, ನನ್ನ ಪ್ರಕಾರ ಈ ಮನೇಲಿ ಬಿಗ್ ಬಾಸ್ ಮನೇಲಿ ಸಮಯ ಸಾಧಕಿ ಅಂತ ಯಾರಾದರೂ ಇದ್ದರೆ ಅದು ಅಶ್ವಿನಿ ಗೌಡ. ನೋಡಿ, ಅಲ್ಲೆಲ್ಲ ಹೊಗಳಿದ್ರು, ಈ ಅದಕ್ಕೆ ಉತ್ತರ ಕೊಟ್ಟರು ಬಿಡಿ ಕಾವ್ಯ ಅವರು ಸಖತ್ತಾಗಿ ಉತ್ತರ ಕೊಟ್ಟರು.
ಹಾ
ಎಂತ ಗೊತ್ತಾ ಫ್ರೆಂಡ್ಸ್, ಎಂತ ಗೊತ್ತಾ ಅಂತ ಎಲ್ಲನೂ ಚೆನ್ನಾಗಿ ಹೇಳಿದ್ರು, ಅವರೆಲ್ಲ ತೆಗಳಿದ್ರು, ಹೊಗಳಿದ್ರು, ಎಲ್ಲ ಆದಮೇಲೆ ಅವರೇ ಬೇಕಾಗುತ್ತೆ ಬೆಂಬಲಕ್ಕೆ. ಸೊ ಅದು ಎಲ್ಲ ಒಂದು ಕಡೆ ನನ್ನ ಪ್ರಕಾರ ಅದು ಒಳ್ಳೆ ಮೂವ್ ಅಲ್ಲ ಅಂತ ಅನ್ಕೊಂತೀನಿ ಅಶ್ವಿನಿ ಗೌಡಗೆ.
ಓಕೆ, ಮಾತನಾಡುವಂಥ ಭರದಲ್ಲಿ ನಾವು ಏನೇನೋ ಮಾತನಾಡಿದ್ರೆ ಸಿಚುವೇಶನ್ ಅಂತ ಬಂದಾಗ ನಾವು ಕೂಡ ಅದನ್ನು ಫೇಸ್ ಮಾಡ್ಬೇಕನ್ನೋದು ಅವ್ರಿಗೆ ಗೊತ್ತಿರಬೇಕಾಗಿತ್ತು.
ಹೌದೌದು, ಮಾಡಬೇಕಾಗುತ್ತೆ ಕಣ್.
ಓಕೆ ರಘುವೀರ್, ಇನ್ನು ಕಾವ್ಯ ಮತ್ತೆ ಗಿಲ್ಲಿಗಂತೂ ಅದು ಒಂದು ರೀತಿ ಬೇಕಾಗಿತ್ತು ಅಂತ ಹೇಳಿ ಅವ್ರು ಸರಿಯಾಗಿ ಯೂಸ್ ಮಾಡ್ಕೊಂಡ್ಬಿಟ್ರು. ಏನು ಹೇಳ್ತೀರಾ ಅವರಿಬ್ರು ಕನ್ವರ್ಸೇಷನ್?
ಹಾ ಹೌದು, ನಾವು ನೋಡ್ತಿದ್ದೇವೆ ಗಿಲ್ಲಿ ಅವರು ಸರಿಯಾದ ಸಮಯದಲ್ಲಿ ಅವ್ರಿಗೆ ಬೇಕು ಬೇಕಾದ ಟೈಮಲ್ಲಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ಕಾವ್ಯ ಅವರು ಎಲ್ಲೊಂದ್ ಕಡೆ ಆ, ಅಶ್ವಿನಿ ಗೌಡ ಅವರಿಗೆ, ಜಾನ್ವಿ ಅವರಿಗೆ ಅವರು ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಫಸ್ಟ್ ವೀಕಿಂದನು.
ಹಾ
ನೀನು ಮ- ಇಲ್ಲ ಕಣ್ಣು ನೋಡಿ ಮಾತಾಡು, ಮುಖ ನೋಡಿ ಮಾತಾಡು ಅನ್ನೋದೆಲ್ಲ ಅವ್ರಿಗೆ ಮೊದಲಿಂದನೂ ಇಂಡೈರೆಕ್ಟ್ ಆಗಿನೂ ಡೈರೆಕ್ಟ್ ಆಗಿನೂ ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದ್ರು.
ಹ್ಮ್
ಆದ್ರೆ ಕಾವ್ಯ ಕಡೆಯಿಂದ ಉತ್ತರ ಅಷ್ಟಾಗಿ ಸರಿ ಸಿಗ್ತಾ ಇರ್ಲಿಲ್ಲ. ಅಲ್ಲಿ ಗಿಲ್ಲಿನೇ ಉತ್ತರ ಕೊಡ್ತಾ ಇದ್ರು.
ಹಾ
ಕೆಲವೊಂದಿಷ್ಟು ಕಡೆ ಅಷ್ಟೇ ಜಗಳ ಆಗಿತ್ತು. ಸ್ಟೂಡೆಂಟ್ ಆಫ್ the week ಅಂತ ಏನು ಟಾಸ್ಕ್ ಇತ್ತಲ್ಲ, ಆ ಒಂದು ಟಾಸ್ಕ್ ಅಲ್ಲಿ ಅಷ್ಟೇ ಫೇಸ್ ಆಫ್ ಆಗಿತ್ತು.
ಹ್ಮ್
ಆದ್ರೆ ಮ್, ನೇರವಾಗಿ ಅವರಿಗೆ ಎಲ್ಲಿ ಅಶ್ವಿನಿ ಅವ್ರದ್ದು ಏನು ನ್ಯೂನ್ಯತೆಗಳಿದ್ವಲ್ಲ, ಅದು ಕಾವ್ಯ ಅವರಿಗೆ ಡೈರೆಕ್ಟ್ ಆಗಿ ಅವ್ರ ಮುಖಕ್ಕೆ ಹೊಡೆದಂಗೆ ಹೇಳುವ ಒಂದು ಚಾನ್ಸ್ ನಿನ್ನೆ ಸಿಕ್ತು.
ಹ್ಮ್
ಅದನ್ನ ಚೆನ್ನಾಗಿ ನಿಭಾಯಿಸಿದ್ರು, ಚೆನ್ನಾಗಿ ಇರೋ ಆಟನ ಕೊಟ್ಟರು.
ಹ್ಮ್
ತುಂಬಾ ಕ- ಖುಷಿ ಆಯ್ತು ನೋಡ್ಬೇಕಾದ್ರೆ. ಹೌದು, ಕಾವ್ಯ ಅವರು ಏನ್ ಸ್ಟ್ಯಾಂಡ್ ಇತ್ತಲ್ಲ, ಅವ್ರು ಏನು ಅಶ್ವಿನಿ ಗೌಡ ಅವರ ಬಗ್ಗೆ ಅವರಲ್ಲಿ ಇತ್ತಲ್ಲ, ಈಗ ನಿರಂತರವಾಗಿ ಟಾರ್ಗೆಟ್ ಮಾಡ್ಕೊಂತೇ ಬರ್ತಾನೆ ಇದ್ರು. ಏನು ಅಶ್ವಿನಿ ಗೌಡ ಅವರು ಏನು ಕಾವ್ಯ ಅವರನ್ನ ಆ, ಒಳ್ಳೆ ಏನು ಅವ್ರು ಎರಡ್ ಸಲ ಅವರಿಗೆ ಟಾಸ್ಕ್ ಆಡೋಕೆ ಕೇಳ್ಕೊಂತಾರೆ ಚೆನ್ನಾಗಿ. ಅದೊಂದು ಒಳ್ಳೆ ಫ್ರೆಂಡ್ಶಿಪ್ ಮುಂದೆ ನಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ. ಆದ್ರೆ ಹಿಂದಿನ ದಿನಗಳಲ್ಲಿ ಅವರಿಗೆ ಟಾರ್ಗೆಟ್ ಮಾಡಿರ್ತಾರೆ. ಆ, ಆ ಒಂದು ವಿಚಾರ ಅವ್ರು ಏನ್ ತಪ್ಪಿತ್ತಲ್ಲ, ಕಾವ್ಯ ಅವರು ನೇರವಾಗಿ ಅವ್ರಿಗೆ ಹೇಳಿದ್ದಾರೆ. ಅದನ್ನ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡ್ರು. ಅವ್ರು ಎಲ್ಲಿ ತಪ್ಪಿದೆ ಅಂತ ಸರಿಯಾಗಿ ಸ್ವರ್- ಸರಿಪಡಿಸ್ಕೊಂಡು ಹೋದ್ರೆ ಅಶ್ವಿನಿ ಗೌಡ ಅವರಿಗೂ ಎಲ್ಲೋ ಒಂದ್ ಕಡೆ ಸರಿಯಾಗಿ ಆಟನ ಆಗೋದಿಲ್ಲ.
ನೋವೇ ಅದು ಹಾಗೆ ಆಗೋದೇ ಇಲ್ಲ ಅನ್ಸುತ್ತೆ.
ಆದ್ರೆ ಆ- ಹಾಗೆ ಆಗಿದ್ರೆ ಚೆನ್ನಾಗಿರೋ ಆಟನ ನೋಡ್ಬೋದು ಅಶ್ವಿನಿ ಗೌಡ ಅವ್ರದ್ದು ಮತ್ತೆ ಕಾವ್ಯ ಅವ್ರದ್ದು ಫ್ರೆಂಡ್ಶಿಪ್ ಅಂತ ಏನ್ ಆಯ್ತಂದ್ರೆ, ಈಗ ಯಾವ ಒಂದೇ ಮನೇಲಿ ಇದ್ಕೊಂಡು ಆ, ದುಶ್ಮನಾಗೆ ಇರಕ್ಕಾಗಲ್ಲ, ಫ್ರೆಂಡ್ಶಿಪ್ ಇರಬೇಕು.
ಹ್ಮ್ ಹ್ಮ್
ಆದ್ರೆ ನಿನ್ನೆ ನೋಡಿದ್ವಿ, ಕಾವ್ಯ ಅವರು ಒಂದ್ ಸ್ವಲ್ಪ ಆ, ಅಶ್ವಿನಿ ಅವ್ರ ಜೊತೆ ಚೆನ್ನಾಗಿರೋ ಬಾಂಡಿಂಗ್ ನ ಮಾಡೋಕ್ ಹೊರಟಿದ್ದಾರೆ ಅನ್ಕೋತೇನೆ.
No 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 ಇದಕ್ಕೆ ನಾನು ಅಗ್ರಿ ಆಗಲ್ಲ. ಯಾಕೆಂದರೆ ಅಲ್ಲಿ ಒಂದು ಮಾತುಕತೆ ಬರ್ದಲ್ಲ.
ಹಾ.
ಈಗ ನಾ ಈಗ ಈವನ್ ಯಾರಿಗಾದ್ರೂ ನಾವು ಆಪೋನೆಂಟ್ ಟೀಮಲ್ಲಿ ಚರ್ಚೆ ಅಂತ ಮಾಡಿದಾಗ, ಒಂದು ಪ್ರಬಂಧ ಅಂತ ಏನೋ ಒಂದು ಏನೋ ಒಂದು ಮಾಡಿದಾಗ ಅಲ್ಲಿ ಏನೇನೋ ಮಾತಾಡಿರ್ತೀವಿ ಬರ್ದಲ್ಲಿ. ಅದಾದ್ಮೇಲೆ ಹೋಗಿ ಇಲ್ಲ ಇದು ಗೇಮ್ ಅಷ್ಟೇ, ಅದಕ್ಕೊಂದು ಸಾರಿ ಕೇಳಬೇಕಿತ್ತು ಅನ್ನೋ ಮಟ್ಟಕ್ಕಿದ್ದಾಗ ಅದು ಒಂದು ಒಬ್ಬನ ಒಬ್ಬ ವ್ಯಕ್ತಿಯ ಒಂದು ಸಾಮಾನ್ಯ ಗುಣ ಅದು.
ಹ್ಮ್
ಸೊ ಒಂದು ಕಾಮನ್ ಸೆನ್ಸ್ ಅಂತಾರಲ್ಲ, ಸೊ ಅದು ಇಬ್ಬರಲ್ಲೂ ಆಯಿತು. ಅಂದರೆ ಗಿಲ್ಲಿ ನಾನು ಕೇಳೋದೇ ಇಲ್ಲ, ನಾನು ಯಾಕೆ ಕೇಳಬೇಕು ಅಂತ ಹೇಳ್ಬಿಟ್ಟು ವಾದವಾಯಿತು.
ಹೌದು, ರಕ್ಷಿತಾ ಬೇರೆ ಹೇಳ್ತಾರೆ.
ಸೊ ರಕ್ಷಿತಾ ಹೇಳಿದಾಗ ಏ ಇಲ್ಲ ಅದ್ಯಾಕೆ ಕೇಳಬೇಕು, ನಾನು ಗೇಮ್ ಅಂತ ಆಟ ಅಂತ ಅಂದಾಗ ನಾನು ಆಟ ಆಡಿದ್ದೀನಿ.
ಹ್ಮ್
ಸೊ ಅದೇ ನಾವು ನೇರ ನೇರ ಇದ್ದಾಗ ಅದು ಬಿಡ್ತಾರ ಅವರು, ಮಾತಿಗೆ ಮಾತು ಬೆಳೆಸ್ತಾರೆ ಅಂತ ಹೇಳಿದಾಗ ವಾದ ಮಾಡಿದಾಗ ಇದು ಸಾರಿ ಕೇಳೋದು ಒಂದು ಸೊ ಒಂದು ಎಲ್ಲ ಒಂದು ಕಡೆ ಒಂದು ಒಳ್ಳೇದು ಅನಿಸುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಆಗೋದು, ಅವ್ರ ಜೊತೆ ಕ ಮುಂದುವರಿಯೋದು ನನಗೆಲ್ಲೋ ಕಾಣಿಸಲ್ಲ. ಯಾಕೆಂದರೆ ಇಲ್ಲಿಷ್ಟು ಚೆನ್ನಾಗಿರೋ ಬಾಂಡಿಂಗ್ ಇದ್ದಾಗ, ಇಲ್ಲಿಷ್ಟು ಚೆನ್ನಾಗಿ ಫ್ರೆಂಡ್ಸ್ ಇದ್ದಾಗ, ಸೊ ಅಲ್ಲಿ ಹೋಗ್ಬಿಟ್ಟು ಇವರು ಯಾಕೆ ಕಾಂಟ್ರವರ್ಸಿಗೆ ಸಿಗಾಕೋಬೇಕು? ಒಳ್ಳೆ ಹೆಸರಿದೆ ಹೊರಗಾಗಲಿ ಮನೆ ಒಳಗಾಗಲಿ, ಕಾವ್ಯ ಅವ್ರಿಗಾಗಲಿ ಗಿಲ್ಲಿ ಅವ್ರಿಗಾಗಲಿ ತುಂಬ ಒಳ್ಳೆ ಹೆಸರಿದೆ. ಸೊ ಅದನ್ನು ಉ ಹಂಗೆ ಉಳಿಸ್ಕೊಂಡು ಹೋಗ್ತಾರೆ.
ಹ್ಮ್
ಸೊ ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡೋದಾದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಮಾತಾಡಿದ್ರು ಅದನ್ನು ವಾಪಸ್ ಈಗ ನೋಡಿ ಹೆಂಗೆ ಅಂದರೆ ಅವ್ರದ್ದು ಟೇಕ್ ಪಾಲಿಸಿ, ಗಿವನ್ ಪಾಲಿಸಿ ಇಲ್ಲ ಅವ್ರದ್ದು.
ಎಲ್ಲ ಅವರಿಗೆ ಈಗ ರಿಟರ್ನ್ ಆಗ್ತಿದೆ.
ಸೊ ಗಿವನ್ ಟೇಕ್ ಪಾಲಿಸಿ ಇರಬೇಕು ಯಾವತ್ತೇ ಆಗಲಿ, ನಮಗಾಗಲಿ ಇನ್ನೊಬ್ಬರಿಗಾಗಲಿ. ಸೊ ಅಲ್ಲಿ ಆ ವ್ಯಕ್ತಿಗೆ, ಆ ಒಂದು ಮಹಿಳೆಗೆ ಏನು ಇಲ್ಲೇ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಏನಿದ್ರು ಏನು ನಿಮ್ಗೆ ನೀವು ಮಾತ್ರ ನನಗೆ ಗೌರವ ಕೊಡಬೇಕು, ಅದು ಅಂದರೆ ಗೌರವ ಕೊಟ್ಟೇ ಮುಂದಕ್ಕೆ ಹೋಗ್ಬೇಕು ಅನ್ನೋ ಒಂದು ಅವ್ರ ಗುಣ ಇದೆ.
ಓಕೆ, ಈಗ ಅಶ್ವಿನಿ ಅವರಿಗೆ ಟ್ರಿಗರ್ ಮಾಡುವಂಥ ವಿಷಯಕ್ಕೆ ಬಂದಾಗ ಯಾರು ಜಾನ್ವಿ ಮತ್ತೆ ರಕ್ಷಿತಾ ಅವ್ರದ್ದು ಇನ್ನೊಂದು ಮ್ಯಾಟ್ರು ಅಂದ್ರೆ ಅಭಿ ಅಂತ ಬಂದಾಗ ಅವ್ರಲ್ಲಿ ಏನೋ ಒಂದು ರೀತಿ ಮಜಾ ಇರಲಿಲ್ಲ, ಎಂಟರ್ಟೈನ್ಮೆಂಟ್ ಇರಲಿಲ್ಲ ಅಂತ ನಮ್ಗೆ ಅನ್ನಿಸ್ತು. ಏನು ಹೇಳ್ತೀರಾ?
ಸಪ್ಪೆ ಇತ್ತು. ಯಾಕೆಂದರೆ ಅವ್ರು ಗೊತ್ತಿತ್ತು ನನಗೆ ಅಭಿ ಅವರೇ ಗೆಲ್ಲೋದು, ಕ್ಯಾಪ್ಟನ್ಸಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯ್ಕೆ ಆಗಿರೋಂಥ ವ್ಯಕ್ತಿ ಗೆದ್ದೇ ಗೆಲ್ತಾರೆ ಯಾವತ್ತೇ ಆಗಲಿ. ನೋಡಿ, ಲಾಂಗ್ ವೇ ನಾನು ನಾವೊಂದು ಗೇಮ್ ಆಗಬೇಕು, ನಾನು ಕ್ಯಾಪ್ಟನ್ ಆಗಬೇಕು ಅಂತ ಲಾಂಗ್ ವೇಲ್ ಹೋದರು ತುಂಬ ಮಕಾಡೆ ಮಲಗಿರೋದು ನೋಡಿದ್ದೀವಿ. ಸೊ ಅಂಥದ್ರಲ್ಲಿ ಬಿಗ್ ಬಾಸ್ ಚಾನ್ಸ್ ಕೊಟ್ಟರು, ಇವ್ರು ಚಾನ್ಸ್ ತಗೊಳ್ಳಿಲ್ಲ ಯಾರು, ಅಶ್ವಿನಿ ಗೌಡ ಅವರು. ಏ ನಾನು ಬೇಕು ಅಂತಲೇ ನಿಂತ್ಕೊಂಡ್ಬಿಟ್ಟೆ, ನಾನು ಬೇಕು ಅಂತಲೇ ಅವರು ಕೇಳ್ತಾ ಇದೆ. ಕೆಲವೊಂದು ಒಂದು ಮಟ್ಟಕ್ಕೆ ಹೋಗೋರ್ಗು ಕಾಮಿಡಿ ಆಗಿತ್ತು, ಅದಾದಮೇಲೆ ಪರ್ಸ್ನಲಿ ಬಂತು, ನಾನು ಹೇಳಿ ಅಂತಲೇ ಸುಮ್ಮನೆ ಇದ್ದೆ. ಹನ್ನೆರಡು ಹನ್ನೆರಡು ನಿಮಿಷ ಗೊತ್ತಿತ್ತು ನನಗೆ. ಇವೆಲ್ಲ ಒಂಥರ ನನಗೆ ಯಾಕೋ ಇದು ಸುಳ್ಳು ಸುದ್ದಿ ಅಂತ ಅನಿಸುತ್ತೆ ನನ್ನ ಪ್ರಕಾರ.
ಹಾ ಓಕೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಚಾನ್ಸ್ ಇತ್ತು, ಕ್ಯಾಪ್ಟನ್ಸಿ ಪಟ್ಟ ಅಂತ ಬಂದಾಗ ಅಲ್ಲೊಂದು ಕಾಂಪಿಟೇಷನ್ನು ಇತ್ತು, ಒಂದು ಚಾನ್ಸು ಇತ್ತು. ಅವ್ರು ಯಾಕೆ ಅದನ್ನು ಬಳಕೆ ಮಾಡ್ಕೊಂಡಿಲ್ಲ ಅಂತ ಹೇಳಿ, because twelve minutes ಅಂತ ಹೇಳಿ ಅವರೆಲ್ಲ ಹೇಳಿದ್ರು ಕೂಡ, ಹಾಗಾದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಟ್ವೆಲ್ ಮಿನಿಟ್ಸ್ಗೂ ಹಾಫ್ ಅನ್ ಅವರ್ಗೂ ವ್ಯತ್ಯಾಸ ಇರೋದಿಲ್ವಾ ಅಂತ ಬೇಕಂತ ಮಾಡಿದಾರಾ ಅಂತ ಏನು ಅನ್ಸ್ ಏನು ಅನ್ಸುತ್ತೆ ನಿಮಗೆ?
ಬೇಕಂತ ಇಲ್ಲ, ಅವ್ರ ಆಟನ ಸೋತಿದ್ದಾರೆ, ಅದನ್ನ ಅವ್ರು ಒಪ್ಕೊಳ್ಬೇಕು.
ಹ್ಮ್
ಅದ್ರಲ್ಲಿ ನಾನು ಬೇಕಂತ ಮಾಡಿದೆ ಅಂತ ಎಲ್ಲ ಹೇಳ್ಬಾರ್ದು. ಯಾಕಂದ್ರೆ ಅಲ್ಲಿ ಗೊತ್ತಾಗಿರುತ್ತೆ ಈಗ ಹನ್ನೆರಡು ನಿಮಿಷ ಯಾ ಅದೇನಂದ್ರೆ ಅಲ್ಲಿ ಎಲ್ಲಿ ನಮ್ಗೊಂದು ಸ್ಟಾಪ್ ವಾಚ್ ಇಲ್ಲ, ನಮಗೆ ಟೈಮ್ ನೋಡೋಕ್ಕಾಗಲ್ಲ ಅಂದಮೇಲೆ ಆ ಕರೆಕ್ಟ್ ಎಕ್ಸಾಕ್ಟ್ ಟೈಮ್ ನಮಗೂ ಗೊತ್ತಾಗೋದಿಲ್ಲ ಎಕ್ಸಾಕ್ಟ್ ಟೈಮ್ ಹೇಳೋಕ್ಕೆ.
ಹಾ
ಆ ಒಂದು ಟಾಸ್ಕಲ್ಲಿ ಏಕಾಗ್ರತೆ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಏಕಾಗ್ರತೆನ ಬ್ರೇಕ್ ಮಾಡಿರೋದು ಗಿಲ್ಲಿ ಅವರು. ಈಗ ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದು ಎಫರ್ಟ್ ನಾವು ಹಾ ಮೆಚ್ಚಲೇಬೇಕಾಗತ್ತೆ.
ಮೆಚ್ಚಲೇಬೇಕು.
ಈಗ ಅಶ್ವಿನಿ ಗೌಡ ಅವರು ಈ ರೀತಿ ಹೇಳಿದ್ರೆ ಅವ್ರು ಎಲ್ಲ ಒಂದ್ ಕಡೆ ಅವ್ರು ಆಟ ಆಡಿರೋದೇ ವೇಸ್ಟ್ ಅನ್ಸುತ್ತೆ. ಅವ್ರೇನು ಆಟನೇ ಆಡಿಲ್ಲ, ಇವರೇ ಬೇಕಂತಾನೆ ಬಿಟ್ಕೊಟ್ರು ಅನ್ನೋ ರೀತಿಲಿ ಅವ್ರು ಮಾತಾಡ್ತಾರೆ. ಅಂದ್ರೆ ನಾವು ನೋಡಿದೀವಿ ಗಿಲ್ಲಿ ಅವರು ಅವ್ರು ಏನೇ ಮಾಡ್ಲಿ ಟಾಸ್ಕ್ ಅಂತ ವಿಚಾರ ಬಂದಾಗ ಫುಲ್ ಎಫರ್ಟ್ ಹಾಕಿ ಅವರು ಅಶ್ವಿನಿ ಗೌಡ ಅವರ ಏಕಾಗ್ರತೆನ ಭಂಗಗೊಳಿಸುವಂತ ಕೆಲಸ ಮಾಡಿದ್ರು. ಅಲ್ಲಿ ಇವ್ ಜಾನ್ವಿ ಅವರು ರಕ್ಷಿತ್ ಅವರು ಎಲ್ಲ ಒಂದ್ ಕಡೆ ಹಿಂದುಳಿದ್ರು.
ಹ್ಮ್
ಆ ರೀತಿಲಿ ಚೆನ್ನಾಗಿರೋ ಆಟನ ಆಡಿ ಅಭಿಷೇಕ್ ಅವರು ಹತ್ತತ್ರ ಹನ್ನೆರಡು ನಿಮಿಷಕ್ಕೆ ಹತ್ತತ್ರ ಬಹಳ ಇದರಲ್ಲಿ ಗೆತ್ತಾರೆ,
ಇನ್ನು ನಲ್ವತ್ತು ಸೆಕೆಂಡ್.
ಹ್ಮ್ ಹ್ಮ್
ಗೆದ್ದ ಗೆದ್ದಿರ್ತಾರೆ. ಆದ್ರೆ ಅಶ್ವಿನಿ ಅವರು ಅದನ್ನ ಹೇಳೋದು ಎಲ್ಲೊಂದ್ ಕಡೆ ಅವರಿಗೆ ಹನ್ನೆರಡು ನಿಮಿಷ ಆಗಿರೋದು ಅವರಿಗೆ ಅರಿವಾಗದೆ ಅವ್ರ ಆಟನ ಸೋತಿದ್ದಾರೆ. ಆ ಒಂದು ನೂರರಲ್ಲಿ ಒಂದು ಪರ್ಸೆಂಟ್ ಮಾತ್ರ ಅವರು ಬೇಕಂತ ಮಾಡಿರ್ಬೋದು ಅಂತೀನಿ. ನೈಂಟಿ ನೈನ್ ಪರ್ಸೆಂಟ್ ಅವರು ಸೋತಿರೋದು
ಅಥವಾ ಇನ್ನು ಏನೇನು ಹೇಳ್ತಾರೆ ಕೇಳ್ಬಿಡೋಣ ಅಂತ ಹೇಳಿದ್ರೆ ಅವ್ರು
ಅಂದರೆ ಅವರು ಸೋಲ್ನ ಬೇಗ ಒಪ್ಕೊಳಲ್ಲ.
ಅದೆಲ್ಲ ಇಲ್ಲ.
ನಾನು ಸೋತಿದ್ದೀನಿ ಅನ್ನೋದನ್ನ ಬೇಗ ವಾದ ವಿವಾದಗಳಿಂದನೇ ಅವ್ರು ಮಂಡನೆ ಮಾಡ್ತಾರೆ ಬಿಟ್ಟರೆ, ಏ ನಾನು ಸೋತಿದ್ದೀನಪ್ಪ ಆಯಿತು ನೆಕ್ಸ್ಟ್ ಗೇಮ್ ನೋಡ್ಕೊಳ್ಳೋಣ ಅನ್ನೋದು ಮಟ್ಟಕ್ಕಿಲ್ಲ.
ಹೌದು,
ನೋಡಿ, ಕ್ಯಾಪ್ಟನ್ಸಿ ಅಂತ ಬಂದಾಗ, ಕ್ಯಾಪ್ಟನ್ಗಳು ಅಂತ ಚಾಯ್ಸ್ ಬಂದಾಗ ಗಿಲ್ಲಿಗಾಗಲಿ ಅಶ್ವಿನಿ ಗೌಡ ಅವ್ರಿಗಾಗಲಿ ಮೂರು ಮೂರು ಗೇಮ್ ಕೊಡ್ತಾರೆ.
ಓಕೆ
ಅಲ್ಲಿ ಅಶ್ವಿನಿ ಗೌಡ ಅವರಾಗಲಿ ಗಿಲ್ಲಿ ಆಗಲಿ ಫೇಸ್ ಟು ಫೇಸ್ ಯಾವುದೂ ಆಡಿರಲ್ಲ ಗೇಮ್. ಸೊ ಅಲ್ಲಿ ಗೊತ್ತಾಗಲ್ಲ, ಅವ್ರ ಎಬಿಲಿಟಿ ಗೊತ್ತಾಗಲ್ಲ, ಅವ್ರ ಪರ್ಸ್ನಾಲಿಟಿ ಗೊತ್ತಾಗಲ್ಲ. ಸೊ ಅದೇ ಲಾಸ್ಟ್ ಗೇಮಲ್ಲಿ ಇವರಿಬ್ಬರದ್ದು ಮುಖಾಮುಖಿ ಅಂತ ಬಂದಾಗ ನೋಡಿ, ಗಿಲ್ಲಿದೆ ಟಾಪ್ ಟಾಪ್ ಆಫ್ the ಟೇಬಲಲ್ಲಿದೆ. ಯಾಕೆಂದರೆ ಅಷ್ಟು ನೀಟಾಗಿ ಅವ್ರು ಕೊಟ್ಟಿರೋ ಗೇಮ್ನ ಅಪೋನೆಂಟ್ ಟೀಮಿಗೆ ಗನ್ ಹಣೆಗೆ ಗನ್ನಿಟ್ಟು ಹೊಡೆಯೋ ಥರ ಹೊಡೆದ್ರು. ಅವ್ರು ಹೇಳಿದ್ರು, ಅವರು ನೋಡಿ ನಂದು ನಿಮ್ಮದು ಫೇಸ್ ಬಂದ, ನಮ್ಮದು ನಿಮ್ಮದು ಗೇಮ್ ಅಂತ ಬಂದಾಗ ನಾನೇ ನಿಮ್ಮ ನಿಮ್ಮನ್ನು ಸೋಲ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಓಕೆ ರಘುವೀರ್, ಇನ್ನು ಆ್ಯಕ್ಚುಲಿ ನಾವು ಲಾಸ್ಟ್ ವೀಕಿಂದ ಮಾತನಾಡ್ಕೊಂಡು ಬಂದಿರುವಂಥದ್ದು ಸುದೀಪ್ ಅವರ ಜಡ್ಜ್ಮೆಂಟ್ ಎಲ್ಲೋ ಒಂದು ಕಡೆ ಫೇರ್ ಆಗಿ ಇರಲಿಲ್ಲ ಅಂತ ಹೇಳಿ ಇಷ್ಟು ದಿನ ನಾವು ಮಾತಾಡ್ತಾ ಇದ್ವಿ. ಪ್ರತಿದಿನನೂ ಕೂಡ ನಾವಂತ ಅಲ್ಲ, ಎಲ್ಲರ ಟಾಕ್ಸ್ ಹೊರಗಡೆ ಅದೇ ರೀತಿಯಾಗಿತ್ತು.
ಹೌದು.
ಆದರೆ ಇವತ್ತು ಬಿಟ್ಟಿರುವಂಥ ಪ್ರೋಮೋದಲ್ಲಿ ನೋಡಿದ್ರೆ ಎಲ್ಲೋ ಒಂದು ಕಡೆ ಅಶ್ವಿನಿಗೆ ಸರಿಯಾಗಿ ಕ್ಲಾಸ್ ತಗೊಂಡ್ರ ಅಂತ ಹೇಳಿ ಸುದೀಪ್, ಇವತ್ತು ಏನಾಗ್ಬೋದು?
ಹಾ ಹೌದು, ಅದು ಅನ್ಫೇರ್ ಅಂದ್ರೆ ಹೇಳಕ್ ಬ- ಕೆರ- ಹೇಳೋಕ್ಕಿಂತ ಆ, ಎಲ್ಲಿ ಅವರಿಗೆ ಒಂದು ಕ್ಲಾಸ್ ಬೇಕಿತ್ತಲ್ಲ, ಆ ಒಂದು ಕ್ಲಾಸ್ ಸರಿಯಾಗಿ ಸಿಗ್ಲಿಲ್ಲ ಅನ್ಕೊಂಡು ನಾವು ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅಲ್ಲಿ ಏನಾಗಿರುತ್ತಂದ್ರೆ ಅವರಿಗೆ ಮೊದಲೇ ವಾರನೇ ಸರಿಯಾದ ಅವ್ರು ಏನ್ ತಪ್ಪುಗಳನ್ನ ಸರಿಯಾಗಿ ನೇರವಾಗಿ ಅವ್ರಿಗೆ ತಲುಪಿದ್ದಿದ್ರೆ ಅವ್ರು ಇಷ್ಟೊಂದು ಮುಂದೆ ಬರ್ತಾ ಇರ್ಲಿಲ್ಲ, ಇಷ್ಟೊಂದು ತಪ್ಪುಗಳನ್ನ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಅವರಿಗೆ ಸರಿಯಾದ ಕ್ಲಾಸ್ ಸಿಗದೇನೆ ಅವ್ರು ಈ ರೀತಿ ತಪ್ಪುಗಳನ್ನ ಮತ್ತು ದೊಡ್ಡ ದೊಡ್ಡ ತಪ್ಪುಗಳನ್ನ ಮಾಡ್ ಮಾಡ್ಕೊಂಡು ಬಂದಿರ್ತಾರೆ ಅಶ್ವಿನಿ ಗೌಡ ಅವರು.
ಹ್ಮ್
ಈ ಹಿಂದೆ ಇದರಲ್ಲಿ ತಪ್ಪನ್ನ ಸರಿಪಡಿಸ್ಕೊಂಡಿದ್ದಿದ್ರೆ ಈ ಒಂದು ಹಂತಕ್ಕೆ ತಲುಪ್ತಾ ಇರ್ಲಿಲ್ಲ. ಆದ್ರೆ ಇವತ್ತಿನ ಕ್ಲಾಸು ಅವರು ನಿಜವಾಗ್ಲೂ ಆ, ಅಶ್ವಿನಿ ಗೌಡ ಅವರು ಬದಲಾಗ್ತಾರೆ ಅಂದ್ರೆ ಈ ವಾರದಲ್ಲೇ ಅವ್ರು ಬದಲಾಗ್ಬೇಕು.
ಹ್ಮ್
ಯಾಕಂದ್ರೆ ಇವ್ರು ಇವ ಈ ವಾರ ಏನು ಬ ಕ್ಲಾಸ್ ತಗೊಂಡ್ರು ಸುದೀಪ್ ಸರ್ ಏನಾದ್ರು ಹೇಳಿದ್ರಂದ್ರೆ ಅದರಲ್ಲಿ ಬೇರೆ ಅರ್ಥ ಏನು ಇರಲ್ಲ, ನಿಮ್ಮ ಒಳ್ಳೇದಕ್ಕೆ ಇರುತ್ತೆ, ಅಲ್ಲಿ ಕಂಟೆಸ್ಟೆಂಟ್ ಒಳ್ಳೆತನಕ್ಕೆ ಇರುತ್ತೆ. ಅಲ್ಲೂ ನಾನು ಮಾಡಿರೋದೇ ಸರಿ ಅಂತ ಹೇಳಿ ವಾದ ಹಾಕಿದ್ರೆ, ಮತ್ತೆ ನಾನು ಮಾಡಿರೋದೇ ಸರಿ, ನಾನು ಅದನ್ನೇ ಮಾಡ್ಕೊಂಡು ನಾನು ಸರಿ ಆಗಲ್ಲ ಅಂತ ಹೋದ್ರೆ ಅವ್ರ ಆಟ ಅವ್ರು ಇಲ್ಲಿಗೆ ಹಾಳು ಮಾಡ್ಕೊಂಡು ಮುಂದೆ ಹೋಗ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಓಕೆ
ಆ, ಗೆಲ್ ಇಲ್ಲಿ ಇವ ಸಿಕ್ಕಂತ ಅವಕಾಶ ಬಿಗ್ ಬಾಸ್ ಅಲ್ಲಿ ಹೋಗಿ ಆಟ ಆಡೋದು ಎಲ್ಲರಿಗೂ ಸಿಗಲ್ಲ. ಆ ಅಂತ ಸಿಕ್ಕಂತ ಅವಕಾಶನ ಚೆನ್ನಾಗಿರೋ ವ್ಯಕ್ತಿತ್ವನ ಜನರಿಗೆ ತೋರಿಸಿ ಜನರ ಪ್ರೀತಿ ಗಳಿಸ್ಕೊಂಡ್ರೆ ಚೆನ್ನಾಗಿರೋ ಆಟನ ಆಡಿದಿದ್ರೆ ಬಿಗ್ ಬಾಸ್ನ ಗೆಲ್ಬೋದು.
ಯುಟಿಲೈಸ್ ಮಾಡ್ಕೊಳ್ಬೇಕು. ಹ್ಮ್ ಹ್ಮ್
ಮತ್ತೆ ಗೆಲ್ಲೋಕ್ಕಿಂತ ವ್ಯಕ್ತಿತ್ವಗಳನ್ನ ಉಳಿಸ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಮ್
ಕೆಲವೊಂದಿಷ್ಟು ಜನ ಬಿಗ್ ಬಾಸ್ನ ಇನ್ನೂ ತನಕ ಗುರುಸ್ತಾರೆ, ಅವ್ರು ವಿನ್ನರ್ ಆಗದೆ ಇದ್ರು ಕೂಡ.
ಹ್ಮ್ ಹ್ಮ್
ಆ ಒಂದು ದೃಷ್ಟಿಲಿ ಆ, ಈ ಒಂದು ಕ್ಲಾಸನ್ನ ಸರಿಯಾಗಿ ಆ, ಆ, ತಗೊಂಡು ಮುಂದಿನ ವಾರಗಳಲ್ಲಿ ಈ ತ ಹಿಂದಿನ ಮಾಡಿರೋ ತಪ್ಪನ್ನ, ಮತ್ತೆ ಈಗ ಅದೇ ಸುದೀಪ್ ಸರ್ ಅದೇ ಹೇಳ್ತಾರೆ, ಬರೀ ಬರೀ ಉಮನ್ ಕಾರ್ಡ್ ಅಂತ ಹೇಳೋದು ಅವೆಲ್ಲ ರೀತಿ ತಪ್ಪಾಗುತ್ತೆ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಇವರೇ ಒಂದು ಮ- ಹೆಣ್ಣು ಹುಡುಗಿನ ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿ.
ಹೌದು, ಅಮಾವಾಸ್ಯೆ ಅಂತಿರೋದು ಇದೆ, ಏನೇನೋ
ಹೌದು.
ಹ್ಮ್
ಮಾತಾಡೋದಿದೆ. ಸೊ ಆ ಮಾತಾಡೋ ಬರ್ದಲ್ಲಿ ಇವ್ರೇನು ಮಾಡ್ತಾರೆ ಅಂದರೆ, ನಾನು ಹೆಣ್ಣು, ನನ್ನನ್ನು ಹೆಂಗಾದ್ರೂ ಮಾಡಿ ನನ್ನ ಕಡೆ ಬ ಬೆಂಬಲ ಸಿಗುತ್ತೆ, ನನ್ನ ಕಡೆ ಯಾರಾದರೂ ಸಪೋರ್ಟ್ ಸ ಹೌದು, ಅವರೊಂದು ತುಂಬ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರಿಟ್ಕೊಂಡು ಒಳಗೋಗಿರೋಂಥ ವ್ಯಕ್ತಿ ಈ ಥರ ಒಂದು ಈ ಥರ ಮಾತಾಡ್ತಾರೆ, ಈ ಥರ ವಾಯ್ಸ್ ರೈಸ್ ಮಾಡ್ತಾರೆ ಅಂದರೆ ಅವರೇ ಡಾಮಿನೇಟ್ ಪೀಪಲ್ ಥರ ಆಗ್ಬಿಟ್ಟಿದ್ದಾರೆ.
ಏಜು, ಎಕ್ಸ್ಪೀರಿಯನ್ಸು, ಅವ್ರದ್ದೇ ಆಗಿರೋ ಪರ್ಸ್ಪೆಕ್ಟಿವ್ ಅವರಿಗೆ ಮುಳುವಾಗ್ತಾ ಇದೆ.
ನನ್ನ ಪ್ರಕಾರ ಅಶ್ವಿನಿ ಗೌಡ ಅವರು ತುಂಬಾ ಡಾಮಿನೇಟ್ ಪೀಪಲ್ ಆಗಿದ್ದಾರೆ,
ಓಕೆ ಹ್ಮ್ ಓಕೆ ಇನ್ನು ಮಂಜು, ಮಾಳು ಆ್ಯಂಡ್ ರಿಷಾ ಅಂತ ಬಂದಾಗ ರಿಷಾ ಡೇ ಒನ್ನಿಂದ ಏನು ಎಂಟ್ರಿ ಕೊಡ್ತಾರೋ ಆವಾಗ್ಲಿಂದನೂ ಅವ್ರು ಒಂದು ರೀತಿ ಈ ಫುಲ್ ಫೈರ್ ಆಗೋದೇ ಅವ್ರದ್ದು ಕೆಲಸ ಆಗ್ಬಿಟ್ಟಿದೆ.
ಫೈರ್ ಆಗಿದ್ದಾರೆ.
ಅದರಲ್ಲೂ ಕೂಡ ನಿನ್ನೆ ಸುಖ ಸುಮ್ಮನೆ ಮಾಳು ಬಗ್ಗೆ ಯಾಕೆ ಆ ಒಂದು ಕನ್ವರ್ಸೇಷನ್ ಬಗ್ಗೆ ಏನು ಹೇಳ್ತೀರಾ?
ಅಲ್ಲಿ ನಾನು ಅದನ್ನು ನೀಟಾಗಿ ನೋಡಿದೆ ಆಯಿತಾ. ಅಲ್ಲಿ ಅಲ್ಲಿ ಆಗಿದ್ದು ಏನು ಅಂತಂದರೆ ಇಷ್ಟೇ ಆಗಿದ್ದು, ಅವ್ರು ಮಾ ಕಮ್ಯುನಿಕೇಟ್ ಮಾಡ್ತಾ ಇದ್ದಿದ್ದು ರಕ್ಷಿತಾ ರಕ್ಷಿತಾ ಜೊತೆ.
ಹ್ಮ್ ಹ್ಮ್
ಸೊ ಅವ್ರು ಏನು ಮಾಡ್ತಾರೆ, ಅವರು ಸ್ವಲ್ಪ ಮಾತುಗಳನ್ನ ಬೆಳೆಸ್ತಾರೆ. ಸೊ ಬೆಳೆಸಿದಾಗ ಸೊ ಅದೇನಾಗುತ್ತೆ, ಅವ್ರಿಗೆ ಮಾಳುಗಾಗ್ಲಿ ರಿಷಾಗೌಡಗಾಗ್ಲಿ ಸೊ ಟ್ರಿಗರ್ ಆಗುತ್ತೆ. ರಿಷಾ ರಿಷಾಗೌಡನೇ ಜಾಸ್ತಿ ವಾಯ್ಸ್ ರೈಸ್ ಮಾಡ್ತಾರೆ, ನೀನು ಹಂಗೆ ಹಿಂಗೆ ಅಂದರೆ ಅವ್ರಿಗೂ ಏಕವಚನ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿ ಮಾಳು ಹೇಳ್ತಾರೆ, ಅಪ್ಪಿ ನೀನು ಹಂಗೆ ಮಾತಾಡಬೇಡ ಅಪ್ಪಿ, ಅದೆಲ್ಲ ಬಳಸಿದಾಗ ಒಂದು ನೀಟಾಗಿ ಬಳಸಿದಾಗ ನೀನು
ಅವರು ಅವ್ರು ಎಷ್ಟು ಕೋಪದಲ್ಲಿದ್ರು ಕೂಡ ಅದನ್ನ ಸೈಲೆಂಟ್ ಆಗಿ ಮ್ಯಾನೇಜ್ ಮಾಡಿದ್ರು, ಬಟ್ ರಿಷಾ ಹಾಗಿಲ್ಲ.
ಹೌದು ಹೌದು ಹಾಂ ನೀಟಾಗಿ ಹೇಳ್ತಾರೆ, ನಿನಗಲ್ಲ ಅದು, ನಿನಗೆ ಸಂಬಂಧಪಟ್ಟಿಲ್ಲ ಅದು, ನಿನ್ನ ನಿನ್ನ ನೀನು ಯಾಕೆ ಬರ್ತಿದ್ಯಾ ಅಂತ ಕೇಳಿದಾಗಲೂ ಇಲ್ಲ ನೀನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾರೆ.
ಹೌದು.
ನನ್ನ ಪ್ರಕಾರ ಅಶ್ವಿನಿ ಗೌಡ ಬಿಟ್ಟರೆ ನೆಕ್ಸ್ಟು ಸುಖ ಸುಮ್ಮನೆ ಗಲಾಟೆಗೆ ಬರೋದು, ವಾಯ್ಸ್ ರೈಸ್ ಮಾಡೋದು ಇವರೇ ಅಂತ ಅನ್ಕೊತೀನಿ.
ಹೌದು.
ಓಕೆ, ಇನ್ನು ಸಂತೂರ್ ಗಿಫ್ಟ್ ಹ್ಯಾಂಪರ್ ಅದ್ರ ಬಗ್ಗೆ ರೀಲ್ ಕ್ರಿಯೇಟ್ ಮಾಡಿದಾಗ ಯಾರು ಟೀಮ್ ಮಾಡಿದ್ ನಿಮಗೆ ಚೆನ್ನಾಗಿ ಅಂತ ಅನ್ನಿಸ್ತು?
ನನಗೆ ಅವರು ರಾಶಿಕಾ ಮತ್ತು ರಕ್ಷಿತಾ ಅವ್ರ ಟೀಮ್ ಇಷ್ಟ ಅನ್ನಿಸ್ತು. ಅವ್ರದ್ದೇ ಚೆನ್ನಾಗಿತ್ತು, ಅವ್ರ ಕಾನ್ಸೆಪ್ಟ್ ಥರನೇ ಇತ್ತು.
ಹ್ಮ್
ಈಗ ಸಂತೂರ್ ಆ್ಯಡ್ಗಳಲ್ಲೇ
ಹೌದೌದೌದು.
ಹೌದು.
ಅವ್ರದ್ದು ಯಾವ ರೀತಿ ಆ್ಯಡ್ಗಳಿದ್ವಲ್ಲ ಅದೇ ರೀತಿ ಆ್ಯಡ್ ಥರನೇ ಕಾನ್ಸೆಪ್ಟ್ ಇತ್ತು. ಇವ್ರು ಸ್ವಲ್ಪ ಆ, ಇದು ಕಾನ್ಸೆಪ್ಟ್ ಚೇಂಜ್ ಮಾಡಿದ್ರು, ಇವ್ರದ್ದು ಚೆನ್ನಾಗಿತ್ತು. ಆದರೆ ಕಾನ್ಸೆಪ್ಟ್ ಪ್ರಕಾರ ಬಂದರೆ ಅವ್ರು ಮಾಡಿರೋದೇ ಸರಿ ಇತ್ತು, ಚೆನ್ನಾಗಿನೂ ಮಾಡಿದ್ರು ಅನ್ಕೊಂತೀನಿ.
ಓಕೆ, ಇನ್ನು ವಾರದ ಉತ್ತಮ ಕಳಪೆ ಅಂತ ಬಂದಾಗ ಉತ್ತಮ ಹೋಗಿರುವಂಥದ್ದು ಸೂರಜ್, ಕಳಪೆ ಹೋಗಿರುವಂಥದ್ದು ಅಶ್ವಿನಿಗೆ.
ಅಂದರೆ ಎರಡನೇ ಹೌದು ಹೌದು ನನ್ನ ಪ್ರಕಾರ ಡಿಸರ್ವ್ ಇದ್ರು ಕಳಪೆಗೆ ಅಶ್ವಿನಿ ಗೌಡ ಅವರು.
ಸೊ ನಿಮಗೆ ಏನು ಅನ್ನಿಸ್ತು? ಅಶ್ವಿನಿ, ಹಾ.
ಹೌದು, ತುಂಬ ಡಿಸರ್ವ್ ಇದ್ರು.
ಹ್ಮ್
ಮತ್ತು ಡಿಸರ್ವ್ ಇದ್ರು ಉತ್ತಮಗೆ ಇವರು ಯಾರು ಸೂರಜು ಡಿಸರ್ವ್ ಇದ್ರು. ಯಾಕೆಂದರೆ ಮೂರು ಗೇಮಲ್ಲೂ ಎಷ್ಟು ಪ್ರಯತ್ನ ಪಡ್ತಾರೆ ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಪ್ರಯತ್ನ ಪಟ್ಟು ಅವರು ಗೇಮಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಸೊ ಆ ಮನೆಯೆಲ್ಲ ನೋಡಿದಾಗ ಸೊ ಅವರಿಗೆ ಬೆಸ್ಟ್ ಇತ್ತು.
ಹ್ಮ್
ಕಳಪೆ ಯಾಕೆ ಕೊಟ್ಟರು ಅಶ್ವಿನಿ ಗೌಡಗೆ ಮತ್ತೆ ಅಂತಂದರೆ ಇವ್ರ ಅರ್ಹತೆ ಇಲ್ಲ. ಎಲ್ಲಿ ನೋಡಿದ್ರು ಸುಮ್ಮನೆ ಸುಖ ಸುಮ್ಮನೆ ಬಾಯಿ ಮಾಡೋದು, ಗಲಾಟೆ. ಮತ್ತು ಇನ್ನೊಂದೇನು ಅಂತಂದರೆ ಕೆಲಸಗಳು ಮಾಡಲ್ಲ ಈ ಮನೇಲಿ. ಕೆಲಸಗಳು ಮಾಡಬೇಕು. ಒಂದು ಮನೆ ನಮ್ಮ ನಮ್ಮ ಮನೆ ಅಂತಂದಮೇಲೆ ನಾವಲ್ಲಿ ಮನೆಗೆ ಕೆಲಸ ಮಾಡಿದ್ರೆ ತಾನೇ ನೀಟಾಗಿರುತ್ತೆ ಮನೆ, ನೋಡೋಕೆ ಚೆಂದಾಗಿ ಕಾಣುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಅದನ್ನೇ ಮಾಡಲ್ಲ ಅಂದಮೇಲೆ ಸೊ ಕಳಪೆ ಇದು ಕಳಪೆ ಕೊಡೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ, ಕೊಟ್ಟಿದ್ದು ಒಳ್ಳೇದೇ ಆಯಿತು.
ಓಕೆ, ಸೊ ಇವತ್ತಿನ ಕ್ಲಾಸ್ ಯಾರಿಗೆ ಅಂತ ಹೇಳಿ ಕಿಚ್ಚನ ಪಂಚಾಯತಿಯಲ್ಲಿ?
ಕಿಚ್ಚನ ಪಂಚಾಯಿತಿಯಲ್ಲಿ ನನಗೆ ಆ, ಅಶ್ವಿನಿ ಗೌಡ ಅವರಿಗೂ ಸಿಗುತ್ತೆ, ಗಿಲ್ಲಿ ಅವರಿಗೂ ಸಿಗುತ್ತೆ. ಗಿಲ್ಲಿ ಅವರು ಕೆಲವೊಂದಿಷ್ಟು ಮಿಸ್ಟೇಕ್ಗಳನ್ನ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಮಿಸ್ಟೇಕ್ ಅಂತ ಹೇಳಕ್ ಬಂದ್ರೆ
ಫಸ್ಟ್ ಟೈಮ್ ಮಾತಾಡ್ತಿದ್ದೀರಾ ಅನ್ಸುತ್ತೆ, ಗಿಲ್ಲಿಗೆ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾರೆ ಅಂತ ಹೇಳಿ.
ಹಾ ಇಲ್ಲ, ಅದ ಅಗತ್ಯ ಇದೆ ಅನ್ಕೊಂತೀನಿ. ಯಾಕಂದ್ರೆ ಕೆ- ಎಲ್ಲಿ ತಪ್ಪಾಗಿರೋದನ್ನ ಸರಿಪಡಿಸ್ಕೊಂಡ್ರೆ ಮುಂದೆ ಚೆನ್ನಾಗಿರೋ ಆಟನ ಆಡುತ್ತಾರೆ.
ಹೌದು.
ಅಂದ್ರೆ ಯಾಕಂದ್ರೆ ಈ ಒಂದು ವಿಷಯ ಹೇಳ್ತೀನಿ ಅಂದ್ರೆ ಕಾವ್ಯ ಮತ್ತೆ ಸ್ಪಂದನ ಅವರು ಫಸ್ಟಿಂದನೂ ಅವ್ರ ಟೀಮಿಂದನೇ ಆಡ್ಕೊಂಡು ಬಂದಿರ್ತಾರೆ. ಎಲ್ಲೊಂದ್ ಕಡೆ ಅವರಿಗೆ ಜೋಕ್ ಮಾಡೋ ಬರ್ದಲ್ಲಿ ಅವರನ್ನ ಅವಮಾನ ಮಾಡಿರ್ತಾರೆ, ಕಾವ್ಯಗೂ ಅದು ಹರ್ಟ್ ಆಗಿರುತ್ತೆ. ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸ್ವಲ್ಪ ಕ್ಲಾಸ್ ಎದುರಿಸ್ಬೇಕಾಗತ್ತೆ ಇವತ್ತು.
ಹ್ಮ್ ಹ್ಮ್
ಆ, ನೋಡ್ಬೇಕು ಯಾವ ರೀತಿ ಆ, ಇವತ್ತು ಫುಲ್ ಕ್ಲಾಸ್ ಅಂತೂ ಜೋರ ಇರುತ್ತೆ ಸುದೀಪ್ ಸರ್ದು, ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ.
Okay, so thank you Manju ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you ma'am.
Thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವಾ ನಿನ್ನೆಯ ಒಂದು ಬಿಗ್ ಬಾಸ್ನ ಟಾಸ್ಕಲ್ಲಿ ಮೇಜರ್ ಟ್ವಿಸ್ಟ್ ಅಂತ ನಾವು ಏನು ಹೇಳಿದ್ವಿ ಅದರ ಕುರಿತಂತೆ ಮಾತನಾಡಿದ್ವಿ. ಹಾಗೆ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರೆ zee Kannada news, ಸತ್ಯವೇ ಸುದ್ದಿಯ ಜೀವಾಳ.